ನಾನ್ ಕಂಡದ್ದು ಕನ್ಸ.
ನಿಮ್ಮನ್ನ ಎಲ್ಲೆಲ್ಲಿ ಅಂತ ಹುಡ್ಕೋದು? ನಿಮ್ಮಿಂದ ನಂಗೊಂದು ಸಹಾಯ ಆಗ್ಲೇಬೇಕು.
ಏನ್ ಹೇಳ್ತಾ ಇದೀಯ ಲಕ್ಷ್ಮಿ? ನನ್ನಿಂದ ಸಹಾಯ ಆಗ್ಬೇಕಾ? ಅದೇನಂತ ಹೇಳು, ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ.
ಆನಂದ್, ಇವತ್ತು ನಮ್ಮ ಮನೇಲಿ ಏನ್ ನಡೀತು ಅಂತ ಏನಾದ್ರೂ ವಿಚಾರ ಗೊತ್ತಾ ನಿಮ್ಗೆ?
ನನ್ಗೇನ್ ಗೊತ್ತಾಗ್ಬೇಕು? ನೀನ್ ಹೇಳುದ್ರೆ ತಾನೇ ನನ್ಗೆ ಗೊತ್ತಾಗೋದು. ಅದೇನಂತ ಹೇಳು.
ನಿಮ್ಮಣ್ಣ ರಾಮಣ್ಣವ್ರು ನಮ್ಮ ಮನೆಗೆ ಬಂದು, ನಿಮ್ಮನೆ ಲಕ್ಷ್ಮಿನ ನಮ್ಮನೆ ಭಾಗ್ಯಲಕ್ಷ್ಮಿ ಮಾಡ್ಕೋತೀನಿ, ನಿಮ್ಮ ತಂಗಿ ಲಕ್ಷ್ಮಿನ ಸೂರ್ಯನಿಗೆ ಕೊಟ್ಟು ಮದ್ವೆ ಮಾಡಿ ಅಂತ ಕೇಳಿದ್ರು. ಅದಕ್ಕೆ ನಮ್ಮಣ್ಣ ಕೂಡ ಸಂತೋಷದಿಂದ ಒಪ್ಕೊಂಡಿದ್ದೇನೆ. ಅಲ್ಲ, ನಿಮ್ಮನ್ನ ಮನ್ಸಾರೆ ಪ್ರೀತಿ ಮಾಡಿ ಮತ್ತೊಬ್ರನ್ನ ಮದ್ವೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯನಾ? ಅದು ಮಾತ್ರ ಆಗಲ್ಲ. ಅದಕ್ಕೆ ಬನ್ನಿ, ಎಲ್ಲಾದ್ರೂ ದೂರ ಹೊರಟೋಗೋಣ ಬನ್ನಿ.
ಲಕ್ಷ್ಮಿ, ಏನ್ ಹೇಳ್ತಾ ಇದೀಯಾ? ನನ್ನ ಅಣ್ಣ ರಾಮು ನಿಮ್ ಮನೆಗ್ ಬಂದು ಸೂರ್ಯನ ಮದ್ವೆ ಮಾಡ್ಕೋತೀವಿ ಅಂತ ಕೇಳಿದ್ರ? Very great. ನನ್ನ ಅಣ್ಣನ ದೊಡ್ಡತನವನ್ನ ಮೆಚ್ಚಬೇಕಾದದ್ದೆ.
ಏನು ನಿಮ್ಮಣ್ಣಂದು ದೊಡ್ಡತನ? ಇಬ್ರು ಪ್ರೇಮಿಗಳು ಮನ್ಸಾರೆ ಪ್ರೀತಿಸ್ತಿರೋ ವಿಚಾರ ತಿಳ್ಕೊಂಡು ಅವರಿಬ್ರನ್ನ ದೂರ ಮಾಡೋದು ನಿಮ್ಮಣ್ಣನ ದೊಡ್ಡತನನೇನ್ರಿ?
ಪ್ರೇಮಿಗಳು ಯಾರು? ಯಾರಿಗೆ ಪ್ರೇಮಿಗಳು? ಕಣ್ಣಿಗೆ ಕಾಣಿಸ್ದಂಗೆ ಬಟ್ಟೆ ಕಟ್ಕೊಂಡು ಆಟ ಆಡಿಸ್ತಾನಲ್ಲ ಅವನು ಪ್ರೇಮಿನಾ? ನೋಡ್ ಲಕ್ಷ್ಮಿ, ಈ ಪ್ರೀತಿ ಪ್ರೇಮ ಎಲ್ಲ ಒಂಥರ ಮಕ್ಳಾಟ ಇದ್ದಂತೆ. ಇದನ್ನೆಲ್ಲ ಬಿಟ್ಟು ನನ್ನ ಅಣ್ಣ ತೋರಿಸಿದ ಹುಡುಗನನ್ನ ಮದುವೆ ಮಾಡು, ಮದುವೆ ಮಾಡ್ಕೊ, ಸುಖವಾಗಿ ಬಾಳು. ಒಟ್ಟಲ್ಲಿ ಬಡವ್ರ ಮನೆ ಮಗಳನ್ನ ಮಾನವಂತರ ಮನೆ ಸೊಸೆಯಾಗಿ ಮಾಡ್ಕೊತಿದಾರಲ್ಲ ನನ್ನ ಅಣ್ಣ, ಅವ್ರದ್ದು ದೊಡ್ಡ ಗುಣ ಮೆಚ್ಚಬೇಕಾದದ್ದೆ.
ಆನಂದ್, ಏನ್ ಮಾತಾಡ್ತಿದ್ದೀರಾ? ಮನ್ಸಾರೆ ನಾನ್ ನಿಮ್ಮನ್ನು ಪ್ರೀತಿ ಮಾಡಿ ಈಗ ಪರಪುರುಷನ್ ಜೊತೆ ಮದ್ವೆ ಮಾಡ್ಕೋಬೇಕಾ? ಅದ್ ಮಾತ್ರ ಸಾಧ್ಯ ಇಲ್ಲ. ನೋಡಿ, ಸುಮ್ಮನೆ ಈಗ ಏನೇನೋ ಮಾತಾಡಿ ಕಾಲಹರಣ ಮಾಡೋದಕ್ಕಿಂತ ಬನ್ನಿ ಎಲ್ಲರೂ ದೂರ ಹೋಗಿ ಮದುವೆ ಮಾಡ್ಕೊಳ್ಳೋಣ ಬನ್ನಿ.
ಲಕ್ಷ್ಮಿ, ಲಕ್ಷ್ಮಿ, ಇನ್ನೊಂದ್ಸಾರಿ ನಿನ್ನ ಕೈಗಳಿಂದ ನಾನು ಮುಟ್ಬೇಡ. ಈ ಪ್ರೀತಿ ಪ್ರೇಮ ಎಲ್ಲ ಈ ಪ್ರೀತಿ ಪ್ರೇಮ ಹುಚ್ಚುತನವನ್ನ ಬಿಟ್ಬಿಡು. ಉದಯಿಸುವ ಸೂರ್ಯನಂತೆ ಪ್ರಕಾಶಿಸುವ ಸೂರ್ಯನನ್ನ ಮದುವೆ ಮಾಡ್ಕೋ. ಮಾನವಂತರ ಮನೆಯ ಸೊಸೆಯಾಗಿ ರಾಣಿಯಾಗಿ ಬಾಳು.
ಏನ್ ಮಾತಾಡ್ತಿದ್ದೀರಾ ಆನಂದ್?
ಇನ್ ಮುಂದೆ ನೀನ್ ನನಗ್ ತಂಗಿ ಆಗಿರ್ಬೇಕಷ್ಟೇ.
ಆನಂದ್,
ನಲ್ಲನು ಇಲ್ಲ ಅಣ್ಣನೋ, ಪ್ರೇಮವೋ ಇಲ್ಲ ಅನುಬಂಧವೋ.
ಆನಂದ್, ಈ ನನ್ನ ಬಾಳಿಗೆ ಒಡೆಯನಾಗಿ ನನ್ನ ಹಣೆಗೆ ಸಿಂಧೂರ ಇಟ್ಟು, ನನ್ನ ಮುಡಿಗೆ ಮಲ್ಲಿಗೆ ಮುಡಿಸಿ, ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿ ಜೀವನ ಪೂರ್ತಿ ಜೊತೆಗಿರ್ಬೇಕಾದ್ ನೀವೇ ಮತ್ತೊಬ್ರನ್ನ ಮದುವೆ ಮಾಡ್ಕೊಂಡ್ರೆ ನನ್ನ ಸಾವಿಗೆ ನೀವೇ ಕಾರಣ ಆಗಿರ್ತೀರ.
ಲಕ್ಷ್ಮಿ, ನಿನ್ ಬಾಯಲ್ಲಿ ಸಾಯುವಂದ್ ಮಾತು ಬರಬಾರ್ದು. ನೀಸಬೇಕು ಇಲ್ಲ ಇದು ಜಯಿಸಬೇಕು ಅನ್ನುವಾಗೆ ಬಂದ ಕಷ್ಟಗಳನ್ನು ಮೆಟ್ಟಿಲ್ಬೇಕು. ಲಕ್ಷ್ಮಿ, ನಾನು ಯಾವತ್ತು ನಿನ್ನ ಕೆಟ್ಟ ದೃಷ್ಟಿಯಲ್ಲಿ ನೋಡಿಲ್ಲ. ಒಂದು ಸಾರಿ ಸಂದರ್ಭದ ಸುಳಿಯಲ್ಲಿ ಸಿಕ್ಕಿ ನಾವು ಪ್ರೇಮಿಗಳಾಗಿದ್ವು. ಈಗ ಅದನ್ನು ಮರ್ತ್ಬಿಡು. ನಾವು ಬಯಸುವುದು ಒಂದಾದ್ರೆ ಆ ದೈವ ಸಂಕಲ್ಪನೆ ಬೇರೆ ಇರುತ್ತೆ. ನನ್ನ ಅಣ್ಣನ್ಗೆ ನಾನು ಯಾವತ್ತು ಒಳ್ಳೆಯ ತಮ್ಮನಾಗ್ಲೇ ಇಲ್ಲ. ಈಗೇನಾದ್ರೂ ನಮ್ಮ ಅಣ್ಣನ ವಿರುದ್ಧ ನಡ್ಕೊಂಡ್ರೆ ಅಬ್ಬಬ್ಬಾ, ಅದನ್ನು ಊಹಿಸಲು ನನ್ನಿಂದ ಸಾಧ್ಯವಿಲ್ಲ. ನನ್ನ ನಿನ್ನ ಸ್ನೇಹದ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನೀನು ಸೂರ್ಯನ್ ಮದ್ವೆ ಆಗ್ಲೇಬೇಕು. ನನ್ನ ಅಣ್ಣನ ಮಾತನ್ನ ನೆರವೇರಿಸಲೇಬೇಕು. ಪ್ಲೀಸ್, ಆಗಲ್ಲ ಅಂತ ಮಾತ್ರ ಹೇಳ್ಬೇಡ.
ಅದು ನಿಮ್ಗೆ ಯಾಕೆ ಅರ್ಥ ಆಗಲ್ಲ? ಅದು.
ಪ್ಲೀಸ್ ಪ್ಲೀಸ್ ಲಕ್ಷ್ಮಿ, ಆಗಲ್ಲ ಅಂತ ಮಾತ್ರ ಹೇಳ್ಬೇಡ. ನನ್ನ ಆಸೆನ ನಿರಾಸೆ ಮಾಡ್ಬೇಡ. ನಿನ್ ಕೈ ಮುಗಿದ್ ಬೇಡ್ಕೊತೀನಿ, ನಮ್ ಪ್ರೀತಿನ ಮರ್ತ್ಬಿಡು. ಇನ್ ಮುಂದೆ ನೀನ್ ನನಗ್ ತಂಗಿ, ನಾನ್ ನಿನ್ಗೆ ಅಣ್ಣ. ನಾನಿನ್ ಬರ್ತೀನಿ.
ಈ ಪ್ರೇಮ.